ಮುರಳಿ ಮೋಹನ್ ವಿರುದ್ಧದ ಆರೋಪಗಳು ಸುಳ್ಳು: ಒಬಿಸಿ ಅಧ್ಯಕ್ಷ ರಾಜಶೇಖರ್. ಒಬಿಸಿ ಅಧ್ಯಕ್ಷ ರಾಜಶೇಖರ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಕಾಂಗ್ರೆಸ್ ಪಕ್ಷದ ನಾಯಕ ಮುರಳಿ ಮೋಹನ್ ವಿರುದ್ಧ ನಡೆಯುತ್ತಿರುವ ಅಪಪ್ರಚಾರ ಸಂಪೂರ್ಣ ಸುಳ್ಳು ಎಂದು ಹೇಳಿದ್ದಾರೆ. ಪಕ್ಷದ ಒಳಗೆ ಇದ್ದು ಪಕ್ಷಕ್ಕೆ ದ್ರೋಹ ಮಾಡುವವರ ವಿರುದ್ಧ ಕಾಂಗ್ರೆಸ್ ಪಕ್ಷ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದ್ದಾರೆ. ಇತ್ತೀಚೆಗೆ sakleshpura ತಾಲೂಕಿನಲ್ಲಿ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮ ಯಶಸ್ವಿಯಾಗಿದ್ದು, sakleshpura ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಸಂಘಟನೆ ದಿನೇ ದಿನೇ ಬಲಗೊಳ್ತಾ ಇದೆ. ಇದಕ್ಕೆ ಪ್ರಮುಖ ಕಾರಣ ಮುರಳಿ ಮೋಹನ್ ಅವರ ಸಂಘಟನಾ ಶ್ರಮವೇ ಎಂದು ತಿಳಿಸಿದ್ದಾರೆ. ಇನ್ನು ಮುರಳಿ ಮೋಹನ್ ಅವರ ಕೆಲಸವನ್ನ ಮೆಚ್ಚಿ ನೂರಾರು ಬೇರೆ ಪಕ್ಷದ ಕಾರ್ಯಕರ್ತರು ಮತ್ತು ಮುಖಂಡರುಗಳು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗ್ತಿದ್ದಾರೆ. ಇದರಿಂದ ಅಸಹನೆಗೊಂಡ ಕೆಲವರು ಕಳೆದ ಹದಿನೈದು ವರ್ಷಗಳಿಂದ ಪಕ್ಷದ ವಿರುದ್ಧ ಪಿತೂರಿಯನ್ನ ನಡೆಸ್ತಾ ಇದ್ದಾರೆ ಎಂದು ಆರೋಪಿಸಿದ್ದಾರೆ. ಮುಂದಿನ ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಮತ್ತು ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಕಾಂಗ್ರೆಸ್ ಗೆಲುವು ಸಾಧಿಸಿದರೆ ಅದರ ಶ್ರೇಯಸ್ಸು ಮುರಳಿ ಮೋಹನ್ ಅವರಿಗೆ ಹೋಗುತ್ತದೆ ಎಂಬ ಭಯದಿಂದಲೇ ಈ ಅಪಪ್ರಚಾರ ನಡೆಯುತ್ತಿದೆ ಎಂದು ತಿಳಿಸಿದ್ದಾರೆ. ಇಂತಹವರು ಹೈಕಮಾಂಡ್ಗೆ ಸುಳ್ಳು ದೂರು ನೀಡಿದ್ದು ಅನೇಕ ಬಾರಿ ತಿರಸ್ಕೃತರಾಗಿದ್ದಾರೆ. ಪಕ್ಷಕ್ಕೆ ಹಾನಿ ಮಾಡುವವರು ಗೌರವದಿಂದ ಪಕ್ಷದಿಂದ ಹೊರಹೋಗುವುದು ಉತ್ತಮ ಎಂದು ಈ ವೇಳೆ ತಿಳಿಸಿದ್ದಾರೆ.
ಮುಂದೊಂದು ದಿನ ಮುರಳಿ ಮೋಹನ್ ಇದೇ ಥರ ಮಾಡಿದ್ರೆ ನಾವು ದೊಡ್ಡ ಉಗ್ರ ಪ್ರತಿಭಟನೆ ಮಾಡಬೇಕಾಗುತ್ತೆ. ಕೆಲಸ ಮಾಡಿದ್ದಾರೆ ಮುರಳಿ ಮೋಹನ್ ಬಗ್ಗೆ ನಾವು ಮಾತಾಡೋಕ್ಕೆ ಏನಂದ್ರೆ ಅವ್ರು ಕೆಲಸ ಮಾಡಿದ್ದಾರೆ, ಕ್ಷೇ ಕ್ಷೇತ್ರದಲ್ಲಿ ಉಳಿದಿದ್ದಾರೆ. ವಾರಕ್ಕೆ ನಾಲ್ಕು ದಿವಸ ಕ್ಷೇತ್ರದಲ್ಲೇ ಇರ್ತಾರೆ. ಯಾವುದೇ ಕೆಲಸ ಆದರೂ ಕೂಡ ಅವರು ಫೋನಲ್ಲಿ ಆಗಿರ್ಬೋದು, ಇಲ್ಲ ಖುದ್ದಾಗಿ ಬಂದಿರೋದು ಮಾಡಿ ನಮಗೆ ಕೊಟ್ಟಿದ್ದಾರೆ. ಕಾರ್ಯಕರ್ತರು ಎಲ್ಲ ಇವತ್ತು ಬೇರೆ ಪಕ್ಷದಿಂದ ಮುರಳಿ ಮೋಹನನ್ನ ಕಾರ್ಯಕರ್ತರು ನೋಡ್ಬಿಟ್ಟು ಅವ್ರ ಕಾರ್ಯಗಳು ನೋಡಿ ಬೇರೆ ಪಕ್ಷದವರು ಕೂಡ ಬಂದು ನಾವು ಸೇರ್ಪಡೆ ಆಗ್ತೀವಿ, ನಾವು ಸೇರ್ಪಡೆ ಆಗ್ತೀವಿ ಅಂತೇಳಿ ತಿಂಗಳಿಗೆ ಹತ್ತು ಜನ ಇಪ್ಪತ್ತು ಜನ ಸೇರ್ಪಡೆ ಆಗ್ತಿದ್ದಾರೆ. ಎಲ್ಲ ಪಕ್ಷದಲ್ಲೂ ಬಂದು ಸೇರ್ಪಡೆ ಆಗ್ತಿದ್ದಾರೆ. ಅದು ನಮಗೂ ಖುಷಿ ಇದೆ.
ಈ ವೇಳೆ ಕಾಂಗ್ರೆಸ್ ಮುಖಂಡ ಎಚ್ ಎಂ ನಾರಾಯಣ್ ಅವರು ಮಾತನಾಡಿ, ಅನೇಕ ಸೋತ ಅಭ್ಯರ್ಥಿಗಳು ಪಕ್ಷ ಸಂಘಟನೆ ಮಾಡದೆ ಹಿಂದೆ ಸರಿದಿರುವುದನ್ನು ನೋಡಿದ್ದೇವೆ. ಆದರೆ ಸೋತರೂ ಪಕ್ಷಕ್ಕಾಗಿ ಶ್ರಮಿಸುತ್ತಿರುವ ಮುರಳಿ ಮೋಹನ್ ವಿರುದ್ಧ ಸುಳ್ಳು ಆರೋಪ ಮಾಡುತ್ತಿರುವುದು ಖಂಡನೀಯ. ಈ ಅಪಪ್ರಚಾರ ಮುಂದುವರೆದರೆ ಉಗ್ರ ಪ್ರತಿಭಟನೆ ನಡೆಸಲಾಗುತ್ತದೆ ಎಂದು ಎಚ್ಚರಿಕೆಯನ್ನ ನೀಡಿದ್ದಾರೆ.
ಇಪ್ಪತ್ತೈದು ಮೂವತ್ತು ವರ್ಷದಿಂದ ಕೆಲಸ ಮಾಡ್ಕೊಂಡಿದ್ದೀನಿ ಹೊಸಪುರ ಗ್ರಾಮ ಪಂಚಾಯತಿ ಸಂಬಂಧಪಟ್ಟನು. ನಾನು ಸಹ ಮುರಳಿ ಮೋಹನ ನೋಡ್ತಿದ್ದೀನಿ. ಸಣ್ಣ ಅಂದರೆ ಒಂದು ಹತ್ತು ಹನ್ನೆರಡು ವರ್ಷದಿಂದ ಡೀಸೆಲ್ಲು ಪೆಟ್ರೋಲು ಬೆಲೆ ಇದರಿಂದ ಕೊರೋನಾದಿಂದಲೂ ಬಂದು ನಮ್ಮನ್ನು ಸಂಘಟನೆ ಮಾಡ್ತಿದ್ದಾರೆ. ಇಂಥ ವ್ಯಕ್ತಿ ಯಾವಾಗ ನೋಡಿದ್ರು ನಾನು ಸಹ ಅಂದರೆ ಸೋತು ಕಂಡ ತಕ್ಷಣ ಹೋಗ್ತಾ ಇರೋರು. ಎಲೆಕ್ಷನ್ ಐದು ತಿಂಗಳು ಆರು ತಿಂಗಳಿದ್ದಂಗೆ ಬರೋರು. ಇವ್ರು ಹಂಗಲ್ಲ, ಇಲ್ಲೇ ಕುಂತು ಬೂತ್ ಮಟ್ಟದಲ್ಲಿ ಕರೆದು ಬೂತ್ ಮಟ್ಟದವ್ರನ್ನ ವಿಚಾರಿಸಿ ಕಷ್ಟ ಸುಖ ನೋಡ್ಕೊಂಡು ಪಕ್ಷ ಸಂಘಟನೆ ಮಾಡ್ತಿದ್ದಾರೆ. ಇಂಥವರಿಗೆ ನಾನಾ ತೊಂದರೆಗಳು, ಒಳ್ಳೆ ಬೆಳೆಯರಿಗೆ ತೊಂದರೆ ಬಂದೇ ಬರ್ತವೆ. ಇವನ್ನೆಲ್ಲ ಸಹಿಸ್ಕೊಂಡು ಮಾಡ್ ಮಾಡ್ಕೊಂಡು ಹೋಗ್ತಿದ್ದಾರೆ. ಇವೆಲ್ಲ ತೊಂದರೆಯಿಂದ ಏನು ಪಕ್ಷಕ್ಕೆ ಮುಜುಗರ ಆಗೋದಿಲ್ಲ. ಮುರಳಿ ಮೋಹನ್ ಇನ್ನೂ ಚೆನ್ನಾಗಿ ಬೆಳೀತಾರೆ. ಅಂಥ ಒಂದು ತೊಂದರೆ ಬಂದಾಗ ನಾವೆಲ್ಲ ಎದ್ದು ನಿಂತು ಹೋರಾಟ ಮಾಡ್ತೀವಿ.